ಎಲ್ಲ ಸ್ನೇಹಿತರಿಗೆ ವೈಯಕ್ತಿಕವಾಗಿ ನಾನು ನಮ್ಮ ಎಲ್ಲ ಮುಖಂಡರ ಪರವಾಗಿ ಸ್ವಾಗತವನ್ನ ಕೋರ್ತಾ, ಆತ್ಮೀಯರೇ, ನಾನು ಈ ಒಂದು ಚೀಮುಲ್ ಚುನಾವಣೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು, ಅಲ್ಲಿ 30 ಜನ ಡೆಲಿಗೇಟ್ಸ್ ಅಧ್ಯಕ್ಷರುಗಳು ನನಗೆ ಮತ ನೀಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳು, ಧನ್ಯವಾದಗಳು ತಮ್ಮ ಮೂಲಕ ಅರ್ಪಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಹಳಷ್ಟು ಜನ, ಬಹಳ ಪ್ರಮುಖವಾಗಿ ನಮ್ಮ ಆಂಜನಪ್ಪಣ್ಣವರು ಇರ್ಬೋದು, ಎಲ್ಲಿರೋ ಎಲ್ಲ ಸ್ನೇಹಿತರಿರ್ಬೋದು, ಇನ್ನೂ ಬರ್ದೇ ಇರುವಂಥ ಅನೇಕ ಜನ ಸ್ನೇಹಿತರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳು, ಧನ್ಯವಾದಗಳು ಅರ್ಪಿಸಲಿಕ್ಕೆ ಬಯಸ್ತೇನೆ. ಕೆಲವರು ಆಗಲೇ ಪ್ರಶ್ನೆ ಮಾಡಿದ್ರು, ನಿಮ್ಮ ಸೋಲಿಗೆ ಯಾರು ಕಾರಣ, ಯಾಕೆ ಕಾರಣ, ಏನು ಅಂತ. ನನ್ನ ಸೋಲಿಗೆ ಯಾರೂ ಕಾರಣ ಅಲ್ಲ, ನನ್ನ ಸೋಲಿಗೆ ನಾನೇ ಕಾರಣ. ನನ್ನ ಆತುರದ ನಿರ್ಧಾರ,
ಆ ಥರ ತಡ.
ತಡ, ಆತರ ಅಂದ್ರೆ ತಡವಾಗಿ ನಾನು ಮೊದಲಿಂದ ಇದ್ರ ಬಗ್ಗೆ ತಯಾರಿ ನಡೆದಿಲ್ಲ. ನನ್ನ ಜೀವನದಲ್ಲಿ 1976ರಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಏನೋ ಆ ಕಾಲದಲ್ಲಿ ಮುನ್ಸಿಪಲ್ ಕಾಲೇಜ್ ಅಂತಿತ್ತು, ಅಲ್ಲಿ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಸ್ಪರ್ಧೆ ಮಾಡಿ ಗೆದ್ದಿದ್ದೆ. ಅಂದಿನಿಂದ ಮಂಡಲ್ ಪಂಚಾಯತಿಯಲ್ಲಿ ಗೆದ್ದಿದ್ದೀನಿ, PLD bank ಚುನಾವಣೆಯಲ್ಲಿ, APMC ಚುನಾವಣೆಯಲ್ಲಿ, ಕೋಆಪರೇಟಿವ್ ಯೂನಿಯನ್, ಕೃಷಿ, ಅನೇಕ ಸಂಘ ಸಂಸ್ಥೆಗಳ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ದೀನಿ. 99ರಲ್ಲಿ ಲೋಕಸಭೆಗೆ ಜಾಲಪ್ಪನವ್ರ ವಿರುದ್ಧವಾಗಿ JDU ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೆ. ನಮ್ಮ ನಾಯಕರುಗಳಾಗಿದ್ದಂಥ KB ಪಿಳ್ಳಪ್ಪನವರು, ದಿವಂಗತ C ಬೈರೇಗೌಡರ ಒಂದು ಮಾರ್ಗದರ್ಶನದಲ್ಲಿ ನಾನು ರಾಜಕೀಯವಾಗಿ ಬೆಳೆದಿದ್ದೆ. ಅವೆರಡು ಚುನಾವಣೆ, ಅದೊಂದು ಚುನಾವಣೆ ನಾನು ಸೋತಿರೋದು. ಬಹಳಷ್ಟು ಚುನಾವಣೆಗಳು ಎದುರಿಸಿದ್ದೇನೆ. 99ರ ಲೋಕಸಭೆ ಚುನಾವಣೆ ಒಂದಲ್ಲಿ ಸೋತಿದ್ದೇನೆ. ಅದು ಬಿಟ್ಟರೆ ಇವತ್ತು ನಡೆದಂಥ ಕೇವಲ 2 ದಿವಸದಲ್ಲಿ ನಡೆದಂಥ ಚೀಮಲ್ ಚುನಾವಣೆಯಲ್ಲಿ ಸೋತಿದ್ದೇನೆ. ಇನ್ನು ಬಹುತೇಕ ಪುಣ್ಯಾತ್ಮನು ನನ್ನ ಎದುರಾಳಿ ಒಂದು ಪಟ್ಟಿ ಓದಿದ್ರು, ಅವ್ರಿಗೆ ಈ ಸ್ಥಾನ ಆಯಿತು, ಈ ಸ್ಥಾನ ಆಯಿತು, ಈ ಸ್ಥಾನ ಆಯಿತು, ಈ ಲೆಕ್ಕ ಹೇಳಿ ಸುಮಾರು ಸ್ಥಾನಗಳು ಯಾವ ಎಲ್ಲ ಪುಗ್ಸಾಟಿ ಬಂದಿರಲ್ಲ. ನಾನು ಸೇವೆ ಮಾಡಿದ್ರಿಂದ ಒಂದಕ್ಕೊಂದು ಎಲ್ಲದರಲ್ಲೂ ಜನ ಆಯ್ಕೆ ಮಾಡಿ ನನಗೆ ಚುನಾವಣೆಯಲ್ಲಿ ಗೆಲ್ಲಿಸಿ ಕಳಿಸಿದ್ರು. ನಾನು ಆಗಲೇ ಹೇಳ್ದಂಗೆ ಕಾಲೇಜು, ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಯೂನಿಯನ್ ಪ್ರೆಸಿಡೆಂಟಿಂದ ಹಿಡಿದು ತಹಲ್ವರೆಗೂ ಅನೇಕ ಚುನಾವಣೆಯಲ್ಲಿ ಎದುರಿಸಿದ್ದೀನಿ. 2 ಚುನಾವಣೆಯಲ್ಲಿ ಸೋತು. ಇವತ್ತು ಖಾಲಿ ಡಬ್ಬಗಳ ಬಗ್ಗೆ ಇವರೆಲ್ಲ ಹೇಳಿದ್ದಾರೆ. ಅವ್ರ ಡಬ್ಬ ಭರ್ತಿ ಆಗಿದೆ. ಆಯನಪ್ಪನವ್ರು ಹೇಳಿದಾಗೆ ಯಾಕೆ ಭರ್ತಿ ಆಯಿತು, ಹೆಂಗ್ ಭರ್ತಿ ಆಯಿತು? ಅವರು ಡಬ್ಬ ಜೊತೆಗೆ ಅವರ ಪೆಟ್ಟಿಗೆ, ಅವ್ರ ಮನೆ ಎಲ್ಲ ಕೂಡ ಭರ್ತಿ ಇದೆ. ಉದಾಹರಣೆ ಕೊಟ್ಟರು ಆಯನಪ್ಪನವರು, ಸತ್ಯವಾದ ಉದಾಹರಣೆ ಕೊಟ್ಟರು. ಕಳೆದ 6 ವರ್ಷಗಳಿಂದ ಚೀಮಲ್ಲಲ್ಲಿದ್ದರು. ಅಲ್ಲಿ ಯಾವ ಮಟ್ಟದ ಅವರಿಗೆ ಅಧಿಕಾರದ ಇದಿತ್ತು ಅಂತಾರೆ, 5 ವರ್ಷದ ಮುಗಿದ ಮೇಲೆ ಅಡ್ಮಿನಿಸ್ಟ್ರೇಟರ್ ಹಾಕಿ ಇವ್ರ ಅವಧಿ ಮುಗೀತು ಅಂತಿತ್ತು. ಇದೇ ವ್ಯಕ್ತಿ ಕೋರ್ಟ್ಗೂ ಅಲ್ದು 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 ಎಕ್ಸ್ಟೆಂಡ್ ಮಾಡಿಸ್ಕೊಂಡ್ರು. ಅಲ್ಲಿ ನಡೆದಿರೋ ಅವ್ಯವಹಾರದ ಬಗ್ಗೆ ನನ್ನ ಹತ್ರ ಪಟ್ಟಿ ಇದೆ. ಅದು ಬಿಡೋ ಸಂದರ್ಭ ಬಂದರೆ ಬಿಡ್ತೇನೆ, ಬೇಕಾಗಿಲ್ಲ. ಅವ್ರು ಮಾಡಿದ್ದು ಅವ್ರಿಗೆ ತಗಲ್ಲಿ. ಹಾಗಾಗಿ ಇವತ್ತು ಈ ಚುನಾವಣೆ ಒಂದು ಸತ್ಯ ಧರ್ಮ ಅಧರ್ಮಗಳ ಚುನಾವಣೆ ಇದು. ಅವರು ಎಲ್ಲ ಪೊಳಗಿದ್ರು ಆ ಫೀಲ್ಡಲ್ಲಿ. ನಾನು ಮೊಟ್ಟ ಮೊದಲನೇ ಚುನಾವಣೆ ಈ ಒಂದು ಹಾಲು ಒಕ್ಕೂಟದ ಇದರಲ್ಲಿ ಎದುರಿಸ್ತಾ ಇರೋದು. ನನಗೆ ಅವರ ವರ್ಷಗಳು ಗೊತ್ತಿರಲಿಲ್ಲ. ಅಡ್ಡದಾರಿಗಳಲ್ಲಿ ದೂರೋದು, ಮಾಡಬಾರ್ದು ಮಾಡೋದು, ಇಲ್ಲಿಗಲ್ ಆಕ್ಟಿವಿಟೀಸು ನಾನೆಲ್ಲ ಆಗಲೇ ಹೇಳಿದ್ನಲ್ಲ, ಬೈರೇಗೌಡರು ಪಿಳ್ಳಪ್ಪನವರು ಸತ್ಯವಾದ ಕಾಲದಲ್ಲಿ ರಾಜಕಾರಣ ಮಾಡ್ಕೊಂಬಂದ್ರು. ನಾವು ಇವರು ಯಾವ ರೀತಿಯ ಪಕ್ಷ ಜಿಲ್ಲಾ ಪಂಚಾಯತ್ ಒಂದ್ರಲ್ಲಿ ಸೋತರು, ತಿರುಗಿ ಹಿಂದೆ ಇನ್ನೊಂದು ಪಾರ್ಟಿಗಳು, ಚೀಮೂಲಲ್ಲಿ ಒಂದು ಪಾರ್ಟಿಯಲ್ಲಿ ಗೆದ್ರು, ಮತ್ತೆ ಇಮಿಡಿಯೇಟ್ ಆಗಿ ಪಕ್ಷ ಬದಲಾವಣೆ ಮಾಡಿದ್ರು. ಕೋತಿ ಕೊಂಬಾಟ ಆಡ್ದಂಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಎದುರ್ಕೊಂಡು ಬಂದು ನಾನು ಮಾಡಿಲ್ಲ. ನಾನು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡ್ಮೇಲೆ ಆ ಪಕ್ಷದಿಂದಾನೇ ಮೊದಲು ಹಿಂದೆ ನಡೆದಿರ್ಬೋದು 25 ವರ್ಷದಿಂದ, ಇನ್ನು 25 ವರ್ಷದಿಂದ ಸತತವಾಗಿ ಒಂದು ಪಕ್ಷದಲ್ಲಿ ನಾನು ನಿಷ್ಠಾವಂತನಾಗಿ ಯಾವುದೇ ಚುನಾವಣೆ ಬಂದು ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ಒಂದು ರೀತಿಯಲ್ಲಿ ಯಾವುದೇ ಅಭ್ಯರ್ಥಿ XYZ ಯಾರೇ ಆಗಲಿ ನಾನು ಅವರಿಗೆ ಸಪೋರ್ಟ್ ಮಾಡಿ ಆರ್ಥಿಕ ಪಕ್ಷದ ಸಂಘಟನೆ, ನಾನು ಜಿಲ್ಲಾಧ್ಯಕ್ಷರಿಗೆ ಗೊತ್ತು, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗೆ ಗೊತ್ತು, ಪಕ್ಷದ ಸಂಘಟನೆ ವಿಚಾರದಲ್ಲಿ, ಪಕ್ಷದ ಕಾರ್ಯಕ್ರಮಗಳ ವಿಚಾರದಲ್ಲಿ, ಆರ್ಥಿಕವಾಗಿ ಜನ ಸೇರಿಸೋ ವಿಚಾರದಲ್ಲಿ ಇರ್ಬೋದು, ನಾನು ಬಹಳಷ್ಟು ಪ್ರತಿ ಕಾರ್ಯಕ್ರಮಕ್ಕೂ ಲಕ್ಷಾಂತರ ರೂಪಾಯಿ ನನ್ನ ದುಡ್ದು, ಭೂಮಿ ತಾಯಲ್ಲಿ ದುಡ್ದಂಥ ಹಣನ ನಾನು ಕೊಟ್ಕೊಂಡು ಪಕ್ಷದ ಸಂಘಟನೆಗೆ ನಾನು ಸಕ್ರಿಯವಾಗಿ ಪಾಲ್ಗೊಂಡಿದ್ದೆ. ಕೆಲವು ಇದು ಲೇಟಾಗಿ ತಡವಾಗಿ ನಾನು ನಿರ್ಧಾರ ತಗೊಳ್ಳೋ ಅಂತ ಅನಿವಾರ್ಯ ಪರಿಸ್ಥಿತಿ ಬಂತು.
ಅನಿವಾರ್ಯ ಪರಿಸ್ಥಿತಿ ಬಂತು. ಇವರು ಏನೋ ಹಿಂದೆ ನಾನು ವಿಧಾನಸಭೆಗೆ ಚುನಾವಣೆ ಸ್ಪರ್ಧೆ ಮಾಡಬೇಕಾದ್ರೆ ನನಗೆ ಬಹಳಷ್ಟು ವಿರೋಧ ಮಾಡಿದರು. ಆಮೇಲೆ ಆ ಚಿಮುಲಲ್ಲಿ ನಡೆದಂಥ, ಕೋಚಿಮುಲಲ್ಲಿ ನಡೀತಾ ಇದ್ದಂಥ ಅವ್ಯವಹಾರಗಳು, ವಿಶೇಷವಾಗಿ ಅದರಲ್ಲಿ ಯಾರ್ಯಾರ ಭಾಗಿಗಳು ಅನ್ನೋದು ನನ್ನ ಗಮನಕ್ಕಿತ್ತು. ಆ ಗೋಮಾತೆ, ಆ ತಾಯಿ ಗೋಮಾತೆ ಮುಕ್ಕೋಟಿ ದೇವತೆಗಳಿರುವಂತಹ ಹುಟ್ಟಿದ ಮಗುವಿಂದ ಸಾಯ ಮುದುಕರ ತನಕ ಅಮೃತ ನೀಡುವಂಥ ಗೋಮಾತೆ ಸೇವೆ ಅದು. ಆ ಪುಣ್ಯವಾದ ಕೆಲಸ ಮಾಡ್ತೋದು, ಆ ಪುಣ್ಯ ಸಿಗೋದೇ ಅದೃಷ್ಟ. ಆ ಒಂದು ಹಿನ್ನೆಲೆಯಲ್ಲಿ ಆ ಗೋಮಾತೆ, ಆ ಗೋಪಾಲಕರು ಅವ್ರು ಸೇವೆ ಮಾಡಬೇಕು ಅನ್ನೋ ಕೊನೆಯಲ್ಲಿ ಸ್ವಲ್ಪ ಆತುರದ ನಿರ್ಧಾರ ನಾನು ತಗೊಂಡಿದ್ದು ನಿಜ. ಅದಕ್ಕೆ ಚುನಾವಣೆ ಮೇಲೆ ಸೋಲು ಗೆಲುವು ಸಹಜ. ಅದನ್ನು ಕೇವಲವಾಗಿ ಖಾಲಿ ಡಬ್ಬಗಳು, ರಮೇಶ್ ಅವರಿಂದ ಸುತ್ತು ಇರೋರೆಲ್ಲ ಖಾಲಿ ಡಬ್ಬಗಳು ಒಪ್ಕೊಂಡಿದ್ವಿ, ನಾವೆಲ್ಲ ಒಪ್ಕೊಂಡಿದ್ವಿ, ನಾವೆಲ್ಲ ಖಾಲಿ ಡಬ್ಬಗಳು. ಖಾಲಿ ಡಬ್ಬಗಳನ್ನ ಭರ್ತಿಯಾಗಿರೋ ಖಜಾನೆ ಎದುರಿಸಿ ಸೆಲೆಕ್ಟೆಡ್ ವೋಟ್ಸ್ ಇದು ಅಧ್ಯಕ್ಷರು ಮತ್ತೆ ಡೆಲಿಗೇಟ್ಸ್ ಹಾಕುವಂಥ ಮತ ಇದು. ಅಂತ ಕಡೆ 30 ಮತ ನಾನು ಮೊತ್ತ ಮೊದಲಿಗೆ ನಿಂತು ತಗೊಂಡಿರೋದು ನನ್ನ ಅಭಿಪ್ರಾಯದಲ್ಲಿ ಗ್ರೇಟೆ. ಆದರೆ ಕುತಂತ್ರದ ರಾಜಕಾರಣ, ಅತಿಯಾದ ಆಸೆ ಅಂಶಗಳು, ಅತಿಯಾದ ದುಡ್ಡಿನ ಸುರಿಮಳೆ, ಹೊಳೆಯಂತೆ ಹರಿಸಿದಂಥ ದುಡ್ಡಿನ ಸುರಿಮಳೆ, ಗಿಫ್ಟ್ಗಳು, ಬೆಳ್ಳಿ ಗಿಫ್ಟ್ಗಳು ಕೆಜಿಗಟ್ಟಲೆ ಬೆಳ್ಳಿನ 4-5 ತಿಂಗಳ ಹಿಂದೆನೆ ತಂದು ರಿಸರ್ವ್ ಮಾಡಿರೋದು ನನ್ನ ಗಮನಕ್ಕೆ ಬಂದಿದೆ.